ಸುಸ್ಮಿತಾ ಕೆಳಗೆ.
ನಿಮ್ಮ ಮಮ್ಮಿ ಮನೆ ಕೆಲಸ ಮಾಡ್ತಾರೇನ್ ಹೊಲ್ದಾಗ ಕೆಲಸ ಮಾಡ್ತಾರ?
ಇಲ್ಲ, ಹೊಲ್ದ ಕೆಲಸ ಮಾಡ್ತಾರ, ಅಲ್ಲೇ ಹೋಗು ನಡಿ.
ಬಾ. ಎಲ್ಲದಾರ ಮಹೇಶ್, ಇನ್ನ ಎಲ್ಲ ಹೊಲ ಎಲ್ಲ ತಿರ್ಗಾಡ್ದು ನನ್ ಕಾಲ್ ನುಸತ್ತಾವ ಈಗ.
ಏ ಬಾ, ಇಲ್ಲೇ ಅದಾರ, ಇಲ್ಲೇ ಇರ್ತಾರ, ಬಾ ಹೋಗುನು.
ಇಲ್ಲೇ ಇಲ್ಲೇ ಅನ್ಕೋತ ಇಲ್ಲಿ ತನಕ ಕರ್ಕೊಂಡ್ ಬಂದಿನ, ಎಲ್ಲಾರ ಅದಾರ ಅವ್ರ?
ಅಲ್ಲಿ ಅದಾರ ಬಾ. ಯಾಕ ಅವ್ವ ಇವತ್ತು ಎಲ್ಲಿ ಕಾಣ್ಸತ್ತಿಲ್ಲ? ಡೈಲಿ ಇಲ್ಲೇ ಕೆಲಸ ಮಾಡ್ತಿದ್ಲು. ಇಲ್ಲಿ ಮನ್ಯಾಗ ಗಿನ್ಯಾಗ ಏನು ಕೆಲಸ ಹಚ್ಚಾರನ್ ಗೌಡ್ರಿ ಇವತ್ತ? ಸುಸ್ಮಿತಾ, ಮನ್ಯಾಗ ನೋಡುನ್ ಬಾ, ನೋಡುನ್.
ಬಾ. ಎಲ್ಲದಾರಿನ?
ಇಲ್ಲೇ ಇರ್ಬೋದು ಮನಿಯೊಳಗ. ಗೌಡ್ರ, ಗೌಡ್ರ
ಮುಚ್ಚತ್ತದ ಹಾಕ್ಲಾ?
ಇಲ್ಲ, ಬರ್ತಾರ ಈಗ. ಗೌಡ್ರ, ಅವ ನೀ ಇಲ್ಲಿ?
ಏನದು ಎಲ್ಲ?
ಗೌಡ್ರ ಜೊತ ನೀ ಇಲ್ಲಿ ಮನ್ಯಾಗ ಏನ್ ಮಾಡತ್ತೀರಿ?
ಅದು
ಏ ಹಂಗೈತಿ ಹಿಂಗೈತಿ ಅಂತ ಎಲ್ಲಾ ನನ್ಗೆ ಹೇಳ್ದಿ, ಇಲ್ಲಿ ನೋಡಿದ್ರೆ ಏನೋ ಬೇರೆ ಐತಿ. ನಿಂಗ್ ಲವ್ ಮಾಡಿ ತಪ್ಪ ಮಾಡಿದ್ನ.
ಇಲ್ಲ ಸುಸ್ಮಿತಾ, ಹಂಗೆಲ್ಲ ಮಾತಾಬೇಡ.
ನಿಮ್ಮವ್ವ ದೇವ್ರ ಅಂತ ಕೆದಾಳ, ಅಂತಕಿದಾಳ ಇಂತಕಿದಾಳ ಅಂತಂದಿ. ಇದೇನಾ ನಿಮ್ಮವ್ವ ದೇವ್ರು? ನೀನು ಬೇಡ, ನಿನ್ ಲವ್ ಬೇಡ, ಹೋಗ್.
ಏ ಸುಸ್ಮಿತಾ, ಸುಸ್ಮಿತಾ ನಿಲ್ಲಿಲ್ಲಿ. ಅವ ಗೌಡ್ರ ಮನ್ಯಾಗ ಕೆಲ್ಸಕ್ ಬರ್ತೇನೆ ಕೆಲ್ಸಕ್ ಬರ್ತೇನೆ ಅಂತ ಹೇಳ್ತಿದ್ದೆ, ನೀ ಮಾಡು ಕೆಲ್ಸ ಇದ ಏನು? ನಿಮ್ಮನ ನೋಡಾಕ್ ಹೋಗಂಗಿಲ್ಲ ನನಗೆ.
ಯಪ್ಪ ಮಹೇಶ, ನಿಂತ್ಕೋ ಮಹೇಶ. ಯಪ್ಪ ಮಹೇಶ, ನಿಂತ್ಕೋ ಮಹೇಶ, ನಿಂತು ಮಾತಾಡು.
ಇಲ್ಲ ಸರಿ, ನೀ ನನ್ ಕರಿಬೇಡ, ಮುಟ್ಬೇಡ ಸರಿ. ನಿಮ್ಮ ನಿನ್ನ ಪಾಲಿಗೆ ಇವತ್ತಿಗೆ ಮಹೇಶ ಸತ್ತಾನ ತಿಳ್ಕೊಂಬಿಡು ನೀ. ನೀ ನನ್ ಕರಿಲು ಬೇಡ, ನನ್ ನೋಡ್ಲು ಬೇಡ, ನನ್ ಮುಟ್ಲು ಬೇಡ, ದೂರ ಸರಿ ನೀ.
ಏ ತಮ್ಮ ಬಾಯ್, ನಿಮ್ಮ ಅವಾಗ ಹಂಗ ಮಾತಾಡ್ಬೇಡು. ನಿಮ್ಮ ಅವನ ಬಗ್ಗೆ ನಿನಗೆ ಏನು ಗೊತ್ತೈತಿ?
ಏ ಗೌಡ, ಇನ್ನ ಏನ್ ಗೊತ್ತಾಗ್ಬೇಕಾಗಿತ್ತು ನನಗೆ? ಇನ್ನ ಇದು ಸಾಲದನ ಗೊತ್ತಾಯ್ತ್ಲ.
ಏ ತಮ್ಮ, ನೀ ಇದನ್ನ ಅಟ್ಟ ನೋಡಿ, ನೀ ಇದನ್ನ ಅಟ್ಟ ನೋಡಿ ನಿಂದು ಕರೆ ಐತಿ, ನಿನಗ ಕೆಟ್ಟ ಅನಿಸೈತಿ ಖರೆ. ಹಿಂದಿಂದ ನಿನಗ ಏನ್ ಗೊತ್ತೈತೋ ನಿಮ್ಮ ಅವನ ಕಷ್ಟ ಏನ್ ಗೊತ್ತೈತಿ ನಿನಗ?
ಕಷ್ಟ ಕಷ್ಟ ಕಷ್ಟ, ಏನ್ ಅಂತ ಕಷ್ಟ ಬಂದಿತ್ತು ಗೌಡ ನಮಗ್? ಏನ್ ಕಷ್ಟ ಬಂದಿತ್ತು? ನಿಮ್ಮಿಬ್ಬರದು ಒಂದ ಗುಟ್ಟೈತಿ, ಅದಕ್ಕ ಇದು ಹಿಂಗ ನಡ್ದೈತಿ. ಅಟ್ಟ ಮೇಲೆತ್ತಿ ಕಟ್ಟಿ ಮಾತಾಡ್ಲತ್ತಿದಿ ನನ್ನ ಉನ್ನಿ.
ಮಹೇಶ, ಅದೇನು ಕೇಳ್ತಪ್ಪ ಹಿಂದಿಂದೆಲ್ಲ ಕಷ್ಟ. ನಾನು ಇಂಥ ತಪ್ಪು ಮಾಡಬಾರ್ದಿತ್ತು, ಮಾಡಿದ್ದೀನಿ. ನನ್ನ ತಪ್ಪನ್ನ ಕ್ಷಮಿಸಪ್ಪ.
ಹಿಂದಿನ ಕಷ್ಟ ಹಿಂದಿನ ಕಷ್ಟ ಯಾರಿಗ್ ಬರ್ಲಾರ್ದ ಬಂದಿತ್ತ ನಿನ್ನ ಕಷ್ಟ? ಕ್ಷಮಿಸ್ಬಿಡು ಅಂತ ಹೇಳ್ತಿ, ಹೆಂಗಾರಿ ಕ್ಷಮಿಸ್ಬಿಡು ಅಂತ ಹೇಳಂಗಾಕತಿ. ಹಿಂಗ ಹಿಡಿದ ಕುತ್ತಿಗೆ ಹೆಚ್ಚಿಕಿ ಗೌಡ್ನ ಸಣ್ಣಂಗಿ ಕಡ್ಯಾಂಗ ಸಿಟ್ಟು ಬರ್ತೈತೆ. ಆದ್ರ ಏನ್ ಮಾಡ್ಲಿ?
ಏ ತಮ್ಮ, ನೀ ಇಟ್ಟಿದ್ದಿ ಇಟ್ಟು ಮಾಡ್ಯಾಳ ಯಾಕ ನೀ ಕೊಲ್ಲಾಕ?
ಹ್ಮ್
ನೀ ಸಣ್ಣ ಕೂಸಿದ್ದಿ, ನಿಮ್ಮ ಅಪ್ಪ ಕುಡ್ದು ಕುಡ್ದ ಸತ್ ಹೋದ. ಅವಾಗ ನಿಮ್ಮ ಅಪ್ಪನ ಅಣ್ತಂಬ್ರ ಹಂಗ ಇಟ್ಟ ಹೊಲ ಕೊಡ್ಲಿಲ್ಲ, ಇರಾಕೊಂದ ಸಡ್ ಹೊಡೆದ ಹೊರಗ್ ಹಾಕಿರ. ಅವಾಗ ತವ್ರ ಮನಿಗ್ ಹೋದ್ರ ತಮ್ಮ ಕರ್ಕೊಲಿಲ್ಲ ಮನ್ಯಾಗ. ಅದೇನ್ ಗೊತ್ತೈತೋ ನಿನಗೆ ಹಿಂದಿಂದೆಲ್ಲ ಏನ್ ಗೊತ್ತೈತೋ?
ಮಹೇಶ, ನೀ ಸಣ್ಣ ಕೂಸಿದ್ದೆಪ್ಪ, ನಿಂಗೆ ಬಗ್ಲಾಗ ಎತ್ಕೊಂಡು ಮನಿ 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 ಓಡಾಡಿನಿ, ಯಾರು ಸಹಾಯ ಮಾಡಿಲ್ಲ. ಮನೆಗೆ ಹೋದ್ರೆ ತಮ್ಮ ಹೊರ ಹಾಕದ. ಕಾಕಾ ದೊಡ್ಡಪ್ಪದವರೆಲ್ಲ ಆಸ್ತಿ ಕಸ್ಕೊಂಡ್ರು. ಗೌಡ್ರ ಮನೆಗೆ ಸಹಾಯ ಅಂತ ಕೇಳಕ್ ಹೋದ್ರೆ ಕಡಿತನ ಸಹಾಯ ಮಾಡ್ತೀನಂದ್ರು. ನಿನ್ನ ಮಾರಿ ನೋಡಿ ನಿನ್ನ ಬೆಳ್ಸಕ್ ಸಲಕ್ಕಾಗಿ ಅದಕ್ಕೆ ಇವ್ರಂದಲ್ಲಿ ನಿನ್ನ ಮಾರಿ ನೋಡಿ ಕೆಲ್ಸಕ್ಕಿದ್ದೀನಪ್ಪ.
ಕೆಲ್ಸಕ್ಕಿದ್ಯಾ? ಕೆಲ್ಸಕ್ಕ ಇದ ಕೆಲಸ ಕೆಲಸ ಕೊಟ್ಟ ಈಗ ಅವ್ರು ನಿನಗ ಕೆಲಸ ಅಲ್ಲಿದ ಕೆಟ್ಟ ಹೊಲಸ.
ಮಹೇಶ, ನಿನಗೆ ಸಾಲಿ ಕಲ್ಸಿ ನೌಕರಿ ಹಚ್ಬೇಕಂತ ಇಷ್ಟೆಲ್ಲ ಮಾಡದ್ನಪ್ಪ. ಕೈ ತುಂಬ ರೊಕ್ಕ ಕೊಟ್ರವ್ರು ನಿನ್ನ ಬೆಳ್ಸೋ ಸಲುವಾಗಿ.
ಹ್ಮ್ ಯಾರಿಗ್ ಬೇಕಾಗಿದ್ದು ನೀವು ಕುಡು ರೊಕ್ಕ? ಯಾರಿಗ್ ಬೇಕಾಗಿದ್ದು ನಿನಗೇನ? ನಾ ರೊಕ್ಕ ತಗೊಂಡ್ ಬಾ, ನಾನು ಸಾಲಿ ಕಲ್ಸತ್ತೇಳಿ ಹೇಳಿದ್ದೇನ ಅವಾಗ. ಏನ್ ಏನ್ ಕಲಿಸ್ತೀನಿ ನನಗ ಸಾಲಿ? ಹಾದಿ ಬೀದಿ ಹಾದ್ರ ಮಾಡಿ ಸಾಲಿ ಕಲ್ಸು ಬದ್ಲಿ ಅವಾಗ ನನ್ನ ಕುತ್ತಿಗೆ ಹಿಚಿಕ್ ಕೊಂದಿದ್ರ ಇದನ್ನ ಕಣ್ಣಾರ್ಲೆ ನೋಡದ ತಪ್ತಿತ್ರೆ ತಪ್ತಿತ್ ನನಗ.
ಮಾತಾಡಪ್ಪ ಮಹೇಶ, ಮಾತಾಡು. ನಿಮ್ಮಪ್ಪ ಸತ್ತಾಗ ನನ್ನ ಅರ್ಧ ಬಾಳೆ ಹಾಳಾಯ್ತು. ಎಲ್ಲ ಗಂಡ್ ಸತ್ರಂಡಿ ಗಂಡ್ ಸತ್ರಂಡಿ ಅಂತಿದ್ರು. ನನ್ನ ಬಾಳೆನೇ ಹಾಳಾಯ್ತು. ನಿನ್ನ ಕುತ್ತಿಗೆ ಹಿಚ್ಕಿದ್ರೆ ನನಗೆ ಯಾರಪ್ಪ ದಿಕ್ಕು? ಯಾವಾಗಿದ್ರು ನನ್ನ ಬಾಳೆನೇ ಹಾಳಾಗೋದಿತ್ತು. ಅದಕ್ಕೆ ನಾನು ಈ ಮಟ್ಟಿಗೆ ಇಳಿದ್ಬಿಟ್ಟಪ್ಪ. ನಾನು ಇಷ್ಟೆಲ್ಲ ಮಾಡಿದ್ದೆ ನಿನ್ನ ಸಲುವಾಗಪ್ಪ, ನಿನ್ನ ಬಾಳೆ ಚಂದಾಗ್ಲಿ ಅಂತ.
ನೀ ನನ್ನ ಬಾಳೆ ಚಂದ ಇರ್ಲಿ ತಿಳಿ ಮಾಡ್ದೆ ಯಾವ? ನನ್ನ ಬಾಳೆಕನ ಬೆಂಕಿ ಹಚ್ಚಿಬಿಟ್ಟಿನಿ. ನಾ ಪ್ರೀತಿಸಿದ ಹುಡುಗಿನ ನಿನಗೆ ಬೆಟ್ಟ ಮಾಡಿಸ್ಬೇಕಂತ ಕರ್ಕೊಂಬಂದ್ರೆ ಇಲ್ಲಿ ಬಂದ ಕಣ್ಣಾರ್ಲಿ ಬ್ಯಾರಿನ ನೋಡೋದಾಯ್ತು. ಹುಡುಗಿ ಬಾಯಿಗೆ ಬಂದಂಗ ಬಲ್ಲಂಗ ಮಾತಾಡಿ ಹೋದ್ಲು. ಇಂಥ ಬಾಳೆ ಎದಕ್ ಬೇಕು ನನಗ? ನಿನ್ನ ಸುಖಕ್ಕಾಗಿ ನನ್ನ ಬಾಳೆನ ಹಾಳು ಮಾಡಿಬಿಟ್ಟಿ, ಹಾಳು.
ಮಾತಾಡಪ್ಪ ಮಾತಾಡು. ನನ್ನ ಸುಖಕ್ಕಂತೀಯ ಇನ್ನೂ ಏನೇನ್ರ ಕೇಳಬೇಕಿ ಕಿವಿಲಿ. ನಿನ್ನ ಸಲುವ ಸಲುವಾಗಿ ನಾನು ಇಷ್ಟೆಲ್ಲ ಮಾಡ್ದೆ. ನಾನು ಸಾಯ್ಬೇಕಿತ್ತು ಅವಾಗೆ ಉರ್ಲ್ ಹಾಕೊಂಡು.
ನೀ ಅವಾಗ ಸತ್ತ ನನ್ನ ಕುತ್ತಿಗೆ ಚಿಕ್ಕ ಕೊಂದಿದ್ರ ಎಷ್ಟೋ ಸಂತೋಷ ಇತ್ತು ನನಗ.
ಮಹೇಶ, ಆ ಟೈಮ್ನ್ಯಾಗ ಆ ಪರಿಸ್ಥಿತಿ ಆ ಟೈಮು ಈ ಥರ ಮಾಡಕ್ ಹಸ್ತಪ್ಪ, ಮಾಡಿದ್ದೀನಿ. ಈಗ ನೀ ಬೆಳೆದು ದೊಡ್ಡವಾಗಿದ್ದಿ, ನಾನಾದರೂ ಅದನ್ನೆಲ್ಲ ಯಾಕೆ ಮಾಡಕ್ ಹೋಗ್ಲಿ? ಮಹೇಶ, ನಾನು ಮಾಡಿದ ತಪ್ಪಾಗೈತಪ್ಪ, ನಾನು ಕ್ಷಮಿಸ್ಬಿಡು.
ಅಮ್ಮ, ಇದ್ರಾಗ ನಿಮ್ಮ ಅವ್ವಂದ ಒಬ್ಬಕಿಂದ ತಪ್ಪಿಲ್ಲಪ್ಪ, ನಾ ಮಾಡಿದ್ದು ತಪ್ಪ. ರೊಕ್ಕ ಐತಿ ಅಂತ ಹೇಳಿ ರೊಕ್ಕದ ಆಸೆ ಹಚ್ಚಿ ಏನೇನೋ ಆಗಿ ಹೋಯ್ತು. ಅದ ಎಲ್ಲ ಕೆಟ್ಟ ಘಟನೆ ಅಂತೇಳಿ ನಾನು ಮರಿತಾನೆ. ಇನ್ನ ಎಟ್ಟು ಬೇಕಾ ಖರ್ಚಿಗೆ ಕಡಿಸಲ ತಗೊಂಡ್ ಹೋಗ್ಬಿಡ್ರಿ. ಅವ್ವ ಮಗ ಚಂದಿರಿ ಚಂದಿರಪ್ಪ, ನಾ ಮಾಡಿದಕ್ಕೂ ಕ್ಷಮಿಸ್ಬಿಡು. ಈ ಥರ ನಾನು ಮಾಡಬಾರ್ದಾಗಿತ್ತ. ಸುಮ್ಮ ದುಡ್ದೊಡ್ಡ ಪಗಾರ ಕೊಟ್ಟ ಕಳಿಸ್ಬಿಡ್ಬೇಕಾಗಿತ್ತು. ಯಾಕೆ ಈ ಜಗಳ ಹತ್ತಿತ್ತು?
ರೊಕ್ಕ ನೀ ಇಟ್ಟು ದಿವ್ಸ ಕೊಟ್ಟಿದ್ದ ರೊಕ್ಕನ ಸಾಕು ನಮಗ ರಗಡ ಮಾಡೈತಿ. ನನಗೆ ರೊಕ್ಕೂ ಬೇಡ, ನಮ್ಮ ಅವರು ಬೇಡ, ನಾನ ಎಲ್ಲರೇ ಹೋಗಿಬಿಡ್ತೇನೆ.
ಮಹೇಶ ಮಹೇಶ ನಿಂತ್ಕೊ ಮಗ. ನಾನು ನೀ ಬೆಳೆದ್ ದೊಡ್ಡವಾಗಿ ನೋಡ್ಕೋತಿ ಅನ್ನೋ ನಂಬಿಕೆಲಿಂದ ಇಟ್ಟೆಲ್ಲ ಮಾಡ್ದ. ನೀನೇ ನಂಗೆ ಬಿಟ್ಟು ಹೋದ್ರ ನಂಗೆ ಯಾರು ದಿಕ್ಕರ? ಮತ್ತ ನಂಗೆ ಅದೇ ಕಷ್ಟ ಬಂತು. ಏನ್ರ ವಿಷ ಪಿಷ ತಗೊಂಡ್ ನಾನು ಸತ್ ಹೋಗ್ಬಿಡ್ತೀನಿ.
ನಾ ಅವಾಗ ಸಣ್ಣವಿದ್ನಿ. ಅವಾಗಿನ ಹೊತ್ತ ಹೇಳಿ ನಮ್ಮ ಅವ್ವಗ ಹೆಂಗಿತ್ತೋ ಏನೋ ಏನೋ ಒಂದು ಮಾಡಿ ಅಲ್ಲಿ ಇಲ್ಲಿ ನನ್ನ ಸಾಕಿ ಸಲ್ವ್ಯಾಳ. ನನ್ನ ಕಣ್ಮುಟಾನ ನನ್ನ ಅವ್ವನ ಇಸಾ ಕುಡಿದ ನಾ ಹೆಂಗಾರೆ ನೋಡ್ಲು, ಹೆಂಗಾರೆ ನೋಡುದು. ದೇವ್ರ, ಎಂಥ ಸಂಕಟದಾಗ ಸಿಗಿಸ್ಬಿಟ್ಟಪ್ಪ ನನ್ನ, ಎಂಥ ಸಂಕಟದಾಗ ಸಿಗಿಸ್ಬಿಟ್ಟಿ. ನಾ ಇನ್ನ ನಮ್ಮ ಅವ್ವನ ಕರ್ಕೊಂಡ ಇಲ್ಲಿದ್ ಊರು ಬಿಟ್ಟು ಹೋದ್ರನ ಆಯ್ತು. ಇಲ್ಲೇ ಇದ್ರ ಹಳಿ ನೆನಪ ಹೊಳ್ಳಿ ಕಾಡುವ. ಹುಡುಗಿ ಜೊತೆ ತಿರುಗಿದ ಜಾಗ ಕೂಡಿದ ಮೆಟ್ಟ ನನ್ನೂ ಕಾಡುವ, ನನ್ನ ಅವ್ವಗೂ ಕಾಡುವ. ನಮ್ಮವ್ವ ನನ್ನ ಸಲುವಾಗಿ ಮಾಡಿದ್ದ ಘಟನೆಗಳು ಹೊಳ್ಳಿ ಕಾಡುವ ನನಗಿನ್ನು. ನಾ ಇಲ್ಲಿದ ಊರ ಬಿಟ್ಟು ಹೋದ್ರೆ ಆಯ್ತು ನಮ್ಮ ಅವ್ವನ ಕರ್ಕೊಂಡು. ಅದು ಒಂದ ದಾರಿ ನನಗಿನ್ನು. ಅಲ್ಲೇ ಎಲ್ಲರೇ ಏನಾರೇ ಕ್ಯಾಮಿ ಮಾಡ್ಕೋತ ದುಡ್ಕೋತಿದ್ರ ಆಯ್ತು. ಏ ಯವ್ವ, ನೀ ಏನ ಇಸಾ ಕುಡ್ದ ಸೈದ್ ಬೇಡ. ಈಗ ನಾ ಹೇಳ್ದಟ್ಟ ಅಷ್ಟ ಕೇಳ. ಮೊದಲ ಇಲ್ಲಿದ್ ಹೋಗು ನಡಿ. ನಮಗ ಈ ಊರು ಬೇಡ, ಈ ಜನಾನು ಬೇಡ. ಇಲ್ಲಿದ ಎಲ್ಲರೇ ದೂರ ಹೋಗಿ ಬದುಕುನು. ಬಾ ಈಗ ಹೋಗುನು.
ಎಲ್ರಿ ಹೋಗಿ ಚಂದ ಇದಾರ ಸಾಕು ಅವರು. ನಾ ಮಾಡಿದ್ದು ತಪ್ಪಾಗೈತಿ. ಈ ಥರ ನನ್ನ ಥರ ಈ ಜಗತ್ತಿನಾಗ ಯಾರೂ ಮಾಡಬಾರ್ದ. ಯಾಕಂದ್ರೆ ಅವ್ರ ಕೆಟ್ಟ ಪರಿಸ್ಥಿತಿ ನೋಡಿ ನಾವು ಅವ್ರ ಜೀವನದಾಗ ಆಟ ಆಡ್ದಂಗೆ ಆಕೈತಿ. ಈ ಥರ ಮಾಡಬಾರ್ದಾಗಿತ್ತು ನಾ. ಇರಲಿ, ನಾ ಮಾಡಿದ ತಪ್ಪಾಗಿತ್ತು. ಅವ್ರು ಬಂದ ಪರಿಸ್ಥಿತಿಗೆ ನಾ ದುಡ್ಡಿನ ಆಸೆ ಕಚ್ಚಿ ಅವ್ರ ಕಡೆಯಿಂದ ಏನು ಬೇಕಾದ್ರೆ ಮಾಡ್ಕೊಂಡೆ. ಈ ಥರ ಯಾರೂ ಮಾಡ್ಕೋಬಾರ್ದ, ಮಾಡಬಾರ್ದ. ನಾ ಮಾಡಿದ ತಪ್ಪಾಗೈತಿ. ಇನ್ನು ಅವನ ಮಗನೂ ನಾನು ಕ್ಷಮಿಸಲಿಲ್ಲ, ಆ ದೇವ್ರ ನಾನು ಕ್ಷಮಿಸ್ಬೇಕು. ನಾ ಮಾಡಿದ ತಪ್ಪು ಸರಿನೋ ಅಂತ ಹೇಳಿ.